Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಈ ಕಡೆ ಹಬ್ಬದ ತಯಾರಿ ಮಾಡಿಕೊಳ್ತಾ ಇರ್ತಾಳೆ. ಎಲ್ಲ ಕ್ಲೀನ್ ಮಾಡ್ತಾ ಇರಬೇಕಾದ್ರೆ ಸುನಂದ ಅವರು ಬಂದು ಕೋಪದಿಂದ, ಏ ಏನೇ ಮಾಡ್ತಾ ಇದೀಯ ನೀನು ಅಂತ ಹೇಳಿದಾಗ, ಏನಮ್ಮ ಯಾಕಮ್ಮ ಹಿಂಗೆ ಕೇಳ್ತೀಯ, ನೀನು ಕಾಣಿಸ್ತಾ ಇಲ್ಲ, ಹಬ್ಬಕ್ಕೆ ತಯಾರಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಯಾವ ಹಬ್ಬನೇ? ಹಾಂ, ನಿನ್ನ ಗಂಡ ನೋಡಿದ್ರೆ ಅವಳು ಅವಳನ್ನು ಕಟ್ಕೊಂಡು ಮನೆ ಬಿಟ್ಟು ಹೋಗಿದ್ದಾನೆ, ನಿನಗೆ ಹಬ್ಬ ಬೇರೆ ಕೇಡು, ಬಾಯಿ ಮುಚ್ಕೊಂಡಿರು ಅಂತ ಹೇಳಿದಾಗ ಕುಸುಮ ಅವರು ಬರ್ತಾಳೆ. ಕುಸುಮ ಅವ್ರು ಬಂದು, ಸುನಂದ ಅವರೇ ಯಾಕೆ ರೇಗಾಡ್ತೀರ ಅವಳ ಮೇಲೆ? ಹಾಂ, ಅವಳು ಮಾಡ್ತಾ ಇರೋದು ಏನು ತಪ್ಪಿದೆ ಹೇಳಿ? ವರ್ಷಕ್ಕೆ ಬರೋದು ಒಂದೇ ಹಬ್ಬ, ಇದು ತಯಾರಿ ಮಾಡ್ಕೊಳ್ದಿರ ಇದ್ದರೆ ಹೇಗೆ ಹೇಳಿ? ನನಗೆ ನನ್ನ ಸೊಸೆ ಮೇಲೆ ಪೂರ ಭರವಸೆ ಇದೆ ಅಂತ ಹೇಳಿದಾಗ, ಏನು ಬಿಗ್ತೀಯಮ್ಮ ನೀವು ಹೀಗೆ ಹೇಳ್ತೀರಾ, ಇನ್ನು ತಾಂಡವ ವಾಪಸ್ ಬರ್ತಾನೆ ಅಂತ ಹೇಳಿ ಅನ್ಸುತ್ತೆ ನಿಮ್ಗೆ, ಅಳಿಯಂದ್ರು ಬರಲ್ಲ ಅಂದಾಗ, ನೋಡಿ ಆ ರೀತಿ ಎಲ್ಲ ಹೇಳಲೇಬೇಡಿ, ನೋಡು ಭಾಗ್ಯ ಅಂತ ಹೇಳಿ ಭಾಗ್ಯನ ಹತ್ರ ಬಂದು, ಭಾಗ್ಯ ನೀನು ಯಾವತ್ತೂ ಬದಲಾಗಬೇಡ, ನೀನು ಇರೋ ಹಾಗೆ ಇರು ಅಂತ ಹೇಳಿದ ತಕ್ಷಣ ಭಾಗ್ಯನಿಗೆ ಸಡನ್ನಾಗಿ ಶಾಕ್ ಆಗುತ್ತೆ. ಅತ್ತೆ ಏನು ಹೇಳ್ತಾ ಇದ್ದೀರಾ? ಹೌದಮ್ಮ, ನಾನು ಇಷ್ಟು ದಿನ ತಪ್ಪು ಮಾಡಿದೆ, ನಿನ್ನನ್ನು ಬದಲಾಯಿಸಬೇಕು ಅಂತ ಅಂದ್ಕೊಂಡೆ, ಆದರೆ ಅದು ತಪ್ಪು. ನೀನು ನೀನಾಗೆ ನೀನಿರು, ನಿನಗೆ ಹೇಗಿದೆಯಾ ಹಾಗೇ ಇರು, ಯಾವುದೇ ಕಾರಣಕ್ಕೂ ಬದಲಾಗಬೇಡ. ಅವನಿಗೆ ನಿನ್ನ ಬೆಲೆ ಏನು ಅಂತ ಹೇಳಿ ಒಂದಿನ ಅಲ್ಲ ಒಂದಿನ ಅವನಿಗೆ ಗೊತ್ತಾಗೇ ಆಗತ್ತೆ, ಆ ನಂಬಿಕೆ ನನಗಿದೆ. ಅವನಿಗೆ ಗೊತ್ತಾಗಿ ಅವನೇ ನಿನ್ನ ಹಿಂದೆ ಬಂದೇ ಬರ್ತಾನೆ, ನೋಡ್ತಾ ಇರು ಅಂತ ಹೇಳಿ ಕುಸುಮ ಅವರು ಸವಾಲಾಗ್ತಾರೆ. ಈ ಕಡೆ ಇವನಿಗೆ ತಾಂಡವ್ಗೆ ಮನೆ ಬಿಟ್ಟು ಬಂದರೂ ಅಲ್ಲಿದೆ ಬರೀ ನೆನಪು ಕಾಡ್ತಾ ಇರುತ್ತೆ. ಶ್ರೇಷ್ಠ ಇಲ್ಲ, ಇವನನ್ನು ಹೇಗಾದರೂ ಮಾಡಿ ನಾನು ನನ್ನ ಕಡೆ ಮಾಡ್ಕೊಳ್ಳೇಬೇಕು, ಅವ್ರನ್ನೆಲ್ಲ ಮರೆಯೋ ಹಾಗೆ ಮಾಡಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿರ್ತಾಳೆ. ಇಬ್ಬರು ಮಲ್ಕೊಂಡು ಬೆಳಿಗ್ಗೆ ಎದ್ದಾಗ ಶ್ರೇಷ್ಠನೇ ಹೋಗಿ ಕಾಫಿ ಮಾಡಿಕೊಂಡು ಬಂದು ಕೊಡುತ್ತಾಳೆ. ಇಡೀ ಇಡೀ ತಾಂಡವ್ ಕಾಫಿ ಕುಡಿ ಅಂದಾಗ, ಹನಿ ನೀನು ಕಾಫಿ ಮಾಡಿದ್ದು ನಂಗೆ ನಿಜವಾಗ್ಲೂ ನಂಬೋಕ್ಕಾಗ್ತಾಯಿಲ್ಲ, ನೀನು ಕಾಫಿ ಎಲ್ಲ ಮಾಡ್ತೀಯಾ ಅಂದಾಗ, ಹೌದು ತಾಂಡವ್, ನಿಮಗಾಗಿ ನಾನು ಏನು ಬೇಕಾದರೂ ಮಾಡ್ತೀನಿ, ಕುಡಿದು ಟೇಸ್ಟ್ ಹೇಗಿದೆ ನೋಡಿ ಅಂತ ಹೇಳಿ ಅಂತಾಳೆ. ಆಯಿತು ಅಂತ ಹೇಳಿ ತಾಂಡವ್ ಕಾಫಿ ಕುಡಿದು, ಹನಿ ತುಂಬ ಚೆನ್ನಾಗಿದೆ ಕಾಫಿ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠ ತುಂಬ ಖುಷಿ ಆಗ್ತಾಳೆ. ಏ ಭಾಗ್ಯ ನೋಡ್ತಾಯಿರು ಹೇಗೆ ನಿನ್ನನ್ನು ನಮ್ಮ ಲೈಫಿಂದ ದೂರ ಮಾಡ್ತೀನಿ ಅಂತ ಹೇಳಿ, ತಾಂಡವ್ಗೆ ನೀನಾಗಲಿ ನಿಮ್ಮ ಮನೆಯವರಾಗಲಿ ಯಾವುದೇ ಕಾರಣಕ್ಕೂ ನೆನಪಾಗಬಾರ್ದು, ಆ ರೀತಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಶ್ರೇಷ್ಠ ಅಂದ್ಕೊತಾ ಇರ್ತಾಳೆ. ಕುಸುಮ ಅವರು ನೋಡಿದ್ರೆ ತಾಂಡವ್ ಬಂದೇ ಬರ್ತಾನೆ ಅಂತ ಹೇಳಿ ಕಾಯ್ತಾ ಇದ್ದಾರೆ. ಈ ಕಡೆ ಭಾಗ್ಯನಿಗೆ ಇವರು ತಾಂಡವ್ ಬರೋಲ್ಲ ವಾಪಸ್ಸು, ಆದರೆ ಅತ್ತೆಯವರು ಸುಮ್ಮನೆ ಆಸೆ ಬೆಳೆಸಿಕೊಳ್ತಾ ಇದ್ದಾರೆ ಅಂತ ಹೇಳಿ ಭಾಗ್ಯ ಮನಸ್ಸಿನಲ್ಲೇ ಅಂದುಕೊಳ್ತಾ ಇರ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಭಾಗ್ಯ ಏನೇನು ಮಾಡ್ತಾಳೆ, ತಾಂಡವನ್ನ ವಾಪಸ್ ಕರ್ಕೊಂಬರೋಕ್ಕಾಗತ್ತಾ ಭಾಗ್ಯನ ಕೈಯಲ್ಲಿ, ಶ್ರೇಷ್ಠ ತಾಂಡವ್ ಇಬ್ಬರು ಮದುವೆ ಆಗ್ತಾರಾ ಹೇಗೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.